ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ವಿಚಿತ್ರ ಸಂಗತಿಗಳನ್ನು ಹೇಳೋಕ್ಕೆ ಹೊರಟಿದ್ದೇವೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮೊದಲನೇದು ಡಿಂಗೋ ಡಾಗ್ಸ್ ಅಂತ. ಇದು ತುಂಬ ಅಪರೂಪವಾಗಿ ಕಂಡುಬರುವ ಕಾಡು ನಾಯಿ. ಆದರೆ ಇದು ತೋಳಗಳ ಜಾತಿಗೆ ಸಂಬಂಧಿಸಿದ್ದು. ಈ ನಾಯಿ ತುಂಬ ಕ್ರೂರವಾಗಿ ಬೇಟೆಯಾಡುವ ಮೃಗ ಅಂತಾನೆ ಹೇಳಬಹುದು. ಇದು ಪಕ್ಷಿಗಳನ್ನು, ರೆಡೆಂಟ್ಗಳನ್ನು, ಮೊಲಗಳನ್ನು, ಲೆಜೆಂಡ್ಸ್ಗಳನ್ನು ಮತ್ತು ಕಾಂಗರುಗಳನ್ನು ತುಂಬ ಸುಲಭವಾಗಿ ಬೇಟೆಯಾಡಿ ಸಾಯಿಸಿ ತಿನ್ನುತ್ತೆ. ಕೆಲವೊಂದು ಬಾರಿ ಈ ಕಾಂಗರುಗಳು ತಮ್ಮ ಮರಿಗಳನ್ನು ಕಳೆದುಕೊಳ್ಳುತ್ತವೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂದರೆ, ಈ ನಾಯಿಗಳು ಸಪರೇಟ್ ಆಗಿ ಬೇಟೆಯಾಡದೆ ಗುಂಪು ಗುಂಪುಗಳಾಗಿ ಬೇಟೆಯಾಡಿ ಅವುಗಳ ಬಲವನ್ನು ಹೆಚ್ಚಿಸಿಕೊಳ್ಳುತ್ತವೆ. ಅವುಗಳ ಆಹಾರವನ್ನು ಸಂಪಾದಿಸಿಕೊಳ್ಳೋಕೆ ಮುಖ್ಯವಾಗಿ ಈ ಕಾಂಗರುಗಳಿಗೆ ಈ ನಾಯಿಗಳು ಅತಿ ದೊಡ್ಡ ಶತ್ರುಗಳು ಅಂತಾನೆ ಹೇಳಬಹುದು. ಒಂದು ವೇಳೆ ಕಾಂಗರು ಈ ನಾಯಿಗಳ ಕಣ್ಣಿಗೆ ಬಿದ್ದವು ಅಂದ್ರೆ ಅವು ಅವುಗಳನ್ನು ಬಿಡುವುದೇ ಇಲ್ಲ. ಈ ನಾಯಿಗಳು ಹೆಚ್ಚಾಗಿ ಆಸ್ಟ್ರೇಲಿಯಾದಲ್ಲಿ ಮತ್ತು ಸೌತ್ ಈಸ್ಟ್ ಏಷ್ಯಾದಲ್ಲಿ ಕಂಡುಬರುತ್ತವೆ. Number two, piranha fish. ಸಮುದ್ರದಲ್ಲಿ ಇರುವ ಭಯಂಕರ ಮೀನುಗಳ ಬಗ್ಗೆ ಮಾತನಾಡುವಾಗ ಪಿರಾನಾ ಫಿಶ್ ತುಂಬಾ ಅಗ್ರಸ್ಥಾನದಲ್ಲಿರುತ್ತದೆ. ಉತ್ತರ ಅರ್ಜೆಂಟೈನಾದಿಂದ ಕೊಲಂಬಿಯಾವರೆಗೆ ಈ ಮೀನು ವಿಸ್ತರಿಸಿದೆ. ಆದರೆ ಅಮೆಜಾನ್ ನದಿಗಳಲ್ಲಿ ಯಾರೊಬ್ಬರು ಈ ಮೀನಿನ ಅಟ್ಯಾಕ್ನಿಂದ ಸತ್ತು ಹೋಗಿದ್ದಾರೆ ಎಂಬ ನ್ಯೂಸ್ ಇಲ್ಲೇ ಪ್ರತಿದಿನ ಯಾವುದೋ ಒಂದು ಕಡೆ ಕೇಳಿಸ್ತಾನೆ ಇರುತ್ತೆ. ಸೌತ್ ಅಮೆರಿಕಾದಲ್ಲಿ ಕೂಡ ಹೆಚ್ಚಾಗಿ ಕಂಡು ಬರುತ್ತವೆ. ಬಲವಾದ ದವಡೆಗಳು, ಚೂಪಾದ ಬ್ಲೇಡ್ನಂತಹ ತ್ರಿಭುಜಾಕಾರದ ಹಲ್ಲುಗಳೇ ಈ ಮೀನಿಗೆ ಆಯುಧ ಅಂತ ಹೇಳಬಹುದು. ಈ ಮೀನುಗಳಲ್ಲಿ ರೆಡ್ ಪಿರಾನ, ಬ್ಲಾಕ್ ಪಿರಾನಗಳು ತುಂಬಾ ಅಪಾಯಕಾರ. ಸಮುದ್ರದಲ್ಲಿರುವ ಚಿಕ್ಕ ಚಿಕ್ಕ ಮೀನುಗಳನ್ನ ಬೇಟೆಯಾಡುವ ಈ ಮೀನು ಹಸಿವಾದರೆ ಮನುಷ್ಯನನ್ನು ಸಾಯಿಸೋಕೆ ಹಿಂಜರಿಯಲ್ಲ. ಕೇಳುವ ಶಕ್ತಿ ಇದಕ್ಕೆ ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಸಮುದ್ರದ ಇತರ ಜೀವಿಗಳ ಮೂವ್ಮೆಂಟ್ ಅನ್ನು ತುಂಬಾ ಈಸಿಯಾಗಿ ಗುರುತಿಸುತ್ತೆ. ಈ ಮೀನು ಸುಮಾರು ಅರವತ್ತು ಸೆಂಟಿಮೀಟರ್ ಉದ್ದ ಮತ್ತು ಸುಮಾರು ಮೂರು ಕೆಜಿಗಳಷ್ಟು ತೂಕ ಇರುತ್ತೆ. ಸಿಲ್ವರ್, ಆರೆಂಜ್ ಅಥವಾ ಪ್ಯೂರ್ ಬ್ಲಾಕ್ ನಲ್ಲಿ ಇರುತ್ತೆ. ತುಂಬಾ ಗುಂಪು ಗುಂಪಾಗಿ ಇರುವ ಈ ಮೀನು ತುಂಬಾ ಬೇಟೆಯಾಡುತ್ತದೆ. Number three, black mamba. ಪ್ರಪಂಚದಲ್ಲಿ ಅತ್ಯಂತ ವಿಷಕಾರಿ ಹಾಗೂ ವೇಗವಾಗಿ ಚಲಿಸುವ ಹಾವು ಯಾವುದಾದರೂ ಇದೆ ಅಂದರೆ ಅದು ಬ್ಲಾಕ್ ಮಂಬಾ. ಅದು ಅದರ ಆಹಾರವನ್ನು ಸಂಪಾದಿಸಿಕೊಳ್ಳೋಕೆ ಮತ್ತು ತಪ್ಪಿಸಿಕೊಳ್ಳೋಕೆ ಅದು ತುಂಬ ವೇಗವಾಗಿ ಚಲಿಸುತ್ತೆ. ನಮಗೆ ಹೆಚ್ಚಾಗಿ ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಆಫ್ರಿಕಾದಲ್ಲಿ ವಾಸಿಸುವ ಜನರಿಗೆ ಅದೊಂದು ದೊಡ್ಡ ಮಾನ್ಸ್ಟರ್ ಅಂತಲೇ ಹೇಳಬಹುದು. ಯಾಕೆಂದರೆ ಆಫ್ರಿಕಾದಲ್ಲಿರುವ ಜನರಿಗೆ ಈ ಹಾವಿನಿಂದಲೇ ಜಾಸ್ತಿ ಮರಣಗಳು ಸಂಭವಿಸುತ್ತವೆ. ಇದು ಎಷ್ಟು ಭಯಂಕರವಾಗಿ ಇರುತ್ತೆ ಅಂದರೆ, ಒಂದು ವೇಳೆ ಈ ಹಾವು ಯಾರನ್ನಾದರೂ ಕಚ್ಚಿತ್ತು ಅಂದರೆ ಆಸ್ಪತ್ರೆಗೆ ಹೋಗೋ ಮುಂಚೆನೇ ಅವರಿಗೆ ಆಂಟಿಡೋಸ್ ಕೊಡ್ತಾರೆ. ಇನ್ನು ಇದರ ವಿಷ ಎಷ್ಟು ಅಪಾಯಕಾರಿ ಅಂದರೆ, ಕಾಡಿನಲ್ಲಿ ಜೀವಿಸುವ ಪ್ರಾಣಿಗಳು ಕೂಡ ಈ ಹಾವಿನ ಹತ್ತಿರ ಬರೋಕೆ ಭಯಪಡ್ತವೆ. ಒಂದು ವೇಳೆ ಈ ಹಾವು ಪ್ರಾಣಿಗಳನ್ನು ಕಚ್ಚಿದ್ರೆ ಅವುಗಳು ತುಂಬಾ ದಾರುಣವಾಗಿ ಸಾವನ್ನಪ್ಪುತ್ತವೆ. ಬ್ಲಾಕ್ ಮಂಬಾ ಎಂಬ ಹೆಸರು ಕೇಳಿದ ತಕ್ಷಣ ಬಹಳಷ್ಟು ಜನ ಈ ಹಾವು ಪೂರ್ತಿ ಕಪ್ಪು ಬಣ್ಣದಲ್ಲಿ ಇರುತ್ತೆ ಅನ್ಕೊಳ್ತಾರೆ. ಆದ್ರೆ ಈ ಹಾವು ಗ್ರೇ ಕಲರ್ ನಲ್ಲಿ ಇರುತ್ತೆ. ಹಾಗಾದ್ರೆ ಇದಕ್ಕೆ ಆ ಹೆಸರು ಹೇಗೆ ಬಂತು ಅಂದ್ರೆ, ಇದರ ಬಾಯಿ ಪೂರ್ತಿ ಕಪ್ಪು ಬಣ್ಣದಲ್ಲಿ ಇರೋದ್ರಿಂದ ಇದಕ್ಕೆ ಬ್ಲಾಕ್ ಮಂಬಾ ಎಂಬ ಹೆಸರು ಬಂದಿದೆ. Number four, ಆನೆ ಬಲಿಷ್ಠನ ಅಥವಾ ಸಿಂಹ ಬಲಿಷ್ಠನ ಅಂತ ನೋಡೋದಾದ್ರೆ ಸಿಂಹ ಆನೆಯನ್ನು ಸಾಯಿಸಬಲ್ಲದು, ಆದರೆ ಅದು ಎಲ್ಲ ಸಮಯದಲ್ಲಾಗಲ್ಲ. ಈ ಸಿಂಹಗಳು ಯಾವಾಗಲೂ ಏಕಾಂತದಲ್ಲಿ ಇರುವ ಆನೆಯನ್ನೇ ಅಥವಾ ಮರಿ ಆನೆಯನ್ನೇ ಅಟ್ಯಾಕ್ ಮಾಡಿ ಸಾಯಿಸ್ತವೆ. ಮರಿ ಆನೆಯನ್ನು ಒಂದೇ ಒಂದು ಸಿಂಹ ಅಟ್ಯಾಕ್ ಮಾಡಿ ಸಾಯಿಸಬಲ್ಲದು, ಆದರೆ ದೊಡ್ಡ ದೊಡ್ಡ ಆನೆಗಳು ಒಂದೇ ಸಿಂಹಕ್ಕೆ ಸಾಯಿಸೋಕ್ಕೆ ಆಗಲ್ಲ. ಆನೆಗಳ ಗಂಭೀರ ಗರ್ಜನೆಗೆ ಆ ಸಿಂಹ ಅಲ್ಲಿಂದ ಓಡಿ ಹೋಗುತ್ತೆ. ಈ ಸಿಂಹಗಳು ಗುಂಪು ಗುಂಪಾಗಿ ಇರುವಾಗ ದೊಡ್ಡ ದೊಡ್ಡ ಆನೆಗಳು ಅಟ್ಯಾಕ್ ಮಾಡಿ ಸಾಯಿಸಬಲ್ಲದು. ಅದೇ ರೀತಿ ಈ ಆನೆಗಳು ಗುಂಪು ಗುಂಪಾಗಿ ಇದ್ದಾಗ ಹಾಗೆ ಸಿಂಹಗಳು ಗುಂಪು ಗುಂಪಾಗಿ ಇದ್ದಾಗ ಆ ಸಮಯದಲ್ಲಿ ಆನೆಗಳು ಸಿಂಹಗಳನ್ನು ಟಚ್ ಮಾಡೋಕ್ಕೆ ಆಗಲ್ಲ. ಈ ಸಮಯದಲ್ಲಿ ಯಾವುದಾದರೂ ಆನೆಗೆ ಅಪಾಯ ಉಂಟಾದರೆ ಬೇರೆ ಆನೆಗಳು ಆ ಆನೆಯನ್ನ ಕಾಪಾಡುತ್ತವೆ. ಅದಕ್ಕಾಗಿ ಆನೆಗಳು ಯಾವಾಗಲೂ ಗುಂಪು ಗುಂಪಾಗಿ ಕಾಣುತ್ತವೆ. ಒಂದು ವೇಳೆ ಆನೆ ಏಕಾಂಗಿಯಾಗಿ ಜೀವಿಸೋಕೆ ಹೋದರೆ ಅದು ಒಂದು ದಿನ ಕ್ರೂರ ಪ್ರಾಣಿಗಳಿಗೆ ಬಲಿಯಾಗಿ ಬಿಡುತ್ತೆ. ನಂಬರ್ ಫೈವ್, ಮೆಕ್ಸಿಕೋದಲ್ಲಿ ಒಂದು ಸಣ್ಣ ಗ್ರಾಮವಿದೆ. ಅಲ್ಲಿ ಒಂದು ಮಿಸ್ಟೀರಿಯಸ್ ಸಿಂಕ್ ಹೋಲ್ ಇದೆ. ಬಹಳಷ್ಟು ವರ್ಷಗಳಿಂದ ಆ ಗ್ರಾಮಸ್ಥರು ಅಲ್ಲಿನ ಸಿಂಕ್ ಹೋಲ್ ಮತ್ತು ನೀರನ್ನು ನೋಡಿ ಭಯಪಡ್ತಾ ಇದ್ರು. ಈ ಸಿಂಕ್ ಹೋಲ್ ಆ ಗ್ರಾಮದ ಹತ್ತಿರದ ಒಂದು ಕಾಡಿನಲ್ಲಿದೆ. ಅವರೆಲ್ಲರಿಗೂ ಈ ಒಂದು ಸ್ಥಳ ಒಂದು ಹಾಂಟೆಡ್ ಪ್ಲೇಸ್ ಆಗಿ ಇತ್ತು. ಯಾವಾಗ ಈ ಸಿಂಕ್ ಹೋಲ್ ಬಗ್ಗೆ ನ್ಯಾಷನಲ್ ಜಿಯೋಗ್ರಫಿ ಅವರಿಗೆ ಗೊತ್ತಾಗುತ್ತೋ ಆಗ ಅವರು ಇದನ್ನ ಎಕ್ಸ್ಪ್ಲೋರ್ ಮಾಡೋಕೆ ಅಂತ ಬರ್ತಾರೆ. ನ್ಯಾಷನಲ್ ಜಿಯೋಗ್ರಫಿಯು ಮತ್ತು ಆರ್ಕಿಯಾಲಜಿಸ್ಟ್ ಸೇರಿ ಈ ಸಿಂಕ್ ಹೋಲ್ ಒಳಗೆ ಹೋದಾಗ ಅವರಿಗೆ ಆ ನೀರಿನೊಳಗೆ ಕತ್ತಲಿನಿಂದ ಕೂಡಿದ ಒಂದು ಗುಹೆ ಕಾಣುತ್ತೆ. ಆ ಗುಹೆ ಒಳಗೆ ಹೋಗಿ ನೋಡಿದಾಗ ಎಲ್ಲರೂ ಶಾಕ್ ಆಗ್ತಾರೆ. ಈ ಗುಹೆಯಲ್ಲಿ ಮನುಷ್ಯರ ಅಸ್ಥಿಪಂಜರ ಮತ್ತು ಮೂಳೆಗಳಿಂದ ತುಂಬಿ ಹೋಗಿರುತ್ತೆ. ಈ ಅಸ್ಥಿಪಂಜರ ಮತ್ತು ಮೂಳೆಗಳ ಮೇಲೆ ರಿಸರ್ಚ್ ಮಾಡಿದಾಗ ಗೊತ್ತಾಗುತ್ತೆ ಈ ಅಸ್ಥಿಪಂಜರಗಳು ಎಂಟು ಸಾವಿರ ವರ್ಷಗಳ ಹಿಂದೆ ಸತ್ತು ಹೋದ ಮನುಷ್ಯರದ್ದು ಅಂತ. ಆರ್ಕಿಯಾಲಜಿಸ್ಟ್ಗಳು ಹೇಳೋ ಪ್ರಕಾರ ಈ ಗುಹೆಗಳು ಮನುಷ್ಯರನ್ನ ಬಲಿ ಕೊಡುವ ಸಲುವಾಗಿ ಬಳಸುತ್ತಿದ್ರು ಅಂತ. ಆ ಸಮಯದಲ್ಲಿ ಜನರು ದೇವರನ್ನ ಸಂತೋಷಪಡಿಸುವ ಸಲುವಾಗಿ ಮನುಷ್ಯರನ್ನ ಈ ನೀರಿನೊಳಗೆ ನೈವೇದ್ಯ ರೂಪದಲ್ಲಿ ಬಿಡ್ತಾ ಇದ್ರಂತೆ. ಎಲ್ಲವನ್ನ ಒಂದು ಮತಾಚಾರದಂತೆ ಮಾಡುತ್ತಿದ್ದರು. ಅದು ಏನೇ ಆಗ್ಲಿ ಈ ಸ್ಥಳ ಮಾತ್ರ ಅತಿ ಭಯಂಕರವಾಗಿದೆ. ಇದನ್ನ ನೋಡಿದ್ರೆ ಯಾರಿಗಾಗ್ಲಿ ಖಂಡಿತ ಭಯ ಆಗೇ ಆಗುತ್ತೆ. ಈ ಗ್ರಾಮಸ್ಥರಿಗೆ ಸಿಂಕ್ ಹೋಲ್ ಅಂದ್ರೆ ಮುಂಚೆನೆ ಭಯ ಇತ್ತು. ಆದ್ರೆ ಇವಾಗ ಅವರಿಗೆ ಈ ಸ್ಥಳದಲ್ಲಿ ನೂರಾರು ಜನರ ಅಸ್ಥಿಪಂಜರ ಇದೆ ಅಂತ ತಿಳಿಯುತ್ತೋ ಆಗಿನಿಂದ ಅವರ ಭಯ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋದ ಮಾಹಿತಿ ಇಷ್ಟೇ. ಈ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.